ಅಂತೂ ನಮ್ಮ ವೆಂಕೋಬಾನು ಕಾಣೆಯಾದವರ ಪಟ್ಟಿಯೊಳಗೆ ಸೇರ್ಕೊಂಡ. ಇನ್ನೇನಾಗ್ತಾನೆ ಪಾಪ, ಅಷ್ಟೊಂದು ಕಷ್ಟಪಟ್ಟು ಸಾಲ ಸೋಲ ಮಾಡಿ ಒಂದು ಮನೆ ಕಟ್ಟದ. ಅಲ್ಲೇ ಇದ್ದಿದ್ರೆ ನೆಮ್ಮದಿಯಿಂದ ಇರ್ತಿದ್ದ. ಅದು ಬಿಟ್ಟು ನಿನ್ನ ಕೈಲಿ ಅವನು ನೋಡ್ಕೊಳಕ್ಕಾಗಲಿಲ್ಲ ಅಂತ ವೃದ್ಧಾಶ್ರಮಕ್ಕೆ ಸೇರಿಸ್ದಲ್ಲೋ.
ನೋಡಿ ಅಂಕಲ್, ನಾನಿಲ್ಲಿ ನಿಮ್ಮ ಬೋಧನೆ ಕೇಳಕ್ಕೆ ಬಂದಿಲ್ಲ. ನಮ್ಮ ತಂದೆಯವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂತ ಕೇಳಕ್ಕೆ ಬಂದೆ. ಅವ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕೊಡಿ, ಇಲ್ಲಾಂದರೆ ನಾನು ಹೊರಡ್ತೀನಿ.
ಓ, ಈ ದುರಹಂಕಾರಕ್ಕೇನು ಕಮ್ಮಿ ಇಲ್ಲ ನಿನ್ನ ಜನರೇಷನ್ಗೆ. ನಿಮ್ಮ ಅಪ್ಪ ಏನು ಅಂತ ಗೊತ್ತೇನೆ ನಿನಗೆ? ಚಿಕ್ಕ ವಯಸ್ಸಿನಲ್ಲೇ ನೀನು ದೇವ್ರ ಪಾದ ಸೇರ್ಕೋಬೇಕಾಗಿತ್ತು. ಆಗ ನಮ್ಮ ವೆಂಕೋಬ ಕಿಡ್ನಿ ಕೊಟ್ಟು ನಿನ್ನ ಪ್ರಾಣನ ಕಾಪಾಡಿದಾನೆ. ಹೋಗೋಗೋ, ಹುಡುಕೋಗು. ಈಗಲಾದ್ರೂ ಗೊತ್ತಾಗ್ಲಿ ನಿಮ್ಮ ಅಪ್ಪ ಏನು ಅಂತ. ನಗಬೇಕು, ಜೋರಾಗಿ ನಗಬೇಕು. ಅಮ್ಮ.